ನಮಸ್ಕಾರ ಸ್ನೇಹಿತರೆ, ತುಂಬ ಜನ ಪೇರೆಂಟ್ಸ್ ಹೇಳ್ತಿರ್ತಾರಲ್ಲ, ಆ, ಮಕ್ಕಳು ನಮ್ಮ ಮಾತೇ ಕೇಳಲ್ಲ, ಮನೇಲಿ ಓದೋದೇ ಇಲ್ಲ ಅಂತ. ನಾವು ಒಂದೊಂದ್ಸರಿ ತಪ್ಪು ಮಾಡ್ತಾ ಇರ್ತೀವಿ ಏನೋ ಅನ್ಸುತ್ತೆ. ಎಷ್ಟೊಂದು ಜನ ನಾವು ಮಾಡ್ತೀವಲ್ಲ, ಏಯ್ ರೂಮಲ್ಲಿ ಹೋಗಿ ಕುತ್ಕೊಂಡು ಓದ್ಕೋ ಹೋಗು ಅಂತ ರೂಮಲ್ಲಿ ಹಾಕಿ ಬಾಗ್ಲಾಕ್ಬಿಡ್ತೀವಿ. ನಾವು ಹೇಳ್ತೀವಿ ರೂಮಲ್ಲೇ ಇರಬೇಕು, ಅರ್ಥ ಆಯ್ತಾ, ಸೈಲೆಂಟಾಗಿ ಓದ್ಕೋ, ನಾನು ಸ್ವಲ್ಪ ಟಿ ವಿ ನೋಡ್ಬೇಕು ಆಚೆ ಅಂತ. ಸೊ ಆಚೆ ಟಿ ವಿ ಹಾಕಿಟ್ಕೊಂಡಿರ್ತೀವಿ. ಆ ಮಗು ಪಾಪ ಟಿ ವಿ ಶಬ್ದ ಕೇಳಿಸ್ಕೋಬೇಕು, ಟಿ ವಿಲಿ ಏನು ಬರ್ತಿದೆ ಅನ್ನೋ ಉತ್ಸಾಹ ತೋರಿಸ್ಬೇಕಾ, ಓದಬೇಕಾ ಅಲ್ವಾ? ಆದ್ದರಿಂದ ಮಕ್ಕಳನ್ನು ನಾವು ಓದಿಸ್ಬೇಕು ಅಂದರೆ ಒಂದು ಮುಖ್ಯವಾದ ಒಂದು ಉಪಾಯ ಇದೆ, ಇಂಪಾರ್ಟೆಂಟ್ ಉಪಾಯ. ಏನಪ್ಪ ಅಂತಂದರೆ, ನಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಮಕ್ಕಳು ನಾವು ಏನು ಮಾಡ್ತೀವೋ ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ನಾವು ಏನು ಹೇಳ್ತೀವೋ ಅದನ್ನು ಕೇಳೋಕ್ಕಿಂತ ಹೆಚ್ಚಾಗಿ ನಾವು ಏನು ಮಾಡ್ತೀವೋ ಅದನ್ನು ಮಾಡುತ್ತೆ ಅಷ್ಟೆ. ನಾವೆಲ್ಲ ನಗ್ನಗ್ತಾ ಇದ್ದರೆ ಮಕ್ಕಳು ನಗ್ನಗ್ತಾ ಇರುತ್ತೆ ಅಷ್ಟೇ ತಾನೇ, ತುಂಬ ಸುಲಭ ಅಲ್ವಾ? ಆದ್ದರಿಂದ ಮಕ್ಕಳು ನಿಮ್ಮ ಮನೆಯಲ್ಲಿ ಓದಲೇಬೇಕು ಅಂತ, ಅಥವಾ ಓದಿದ್ರೆ ನಿಮಗೆ ಸಂತೋಷ ಅಂತ ಅನ್ನಿಸ್ತಾ ಇದ್ದರೆ, ಮಕ್ಕಳನ್ನ ಓದಿಸ್ಲೇಬೇಕು ಅಂತ ನೀವು ಡಿಸೈಡ್ ಮಾಡಿದರೆ ನೀವೇನು ಮಾಡಬೇಕು, ಒಂದು ಸಣ್ಣ ಕೆಲಸ ಮಾಡಿ. ಮನೇಲಿ ನೀವು ಎಷ್ಟು ಜನ ಇದ್ದೀರಲ್ಲ, ಮನೇಲಿರೋರೆಲ್ಲ ಯಾವುದೋ ಒಂದು ಸಮಯ ಚೂಸ್ ಮಾಡಿ. ಸಾಯಂಕಾಲ ಆರರಿಂದ ಏಳು ಫಾರ್ ಎಕ್ಸಾಂಪಲ್, ಆರರಿಂದ ಏಳು ಗಂಟೆ ತನಕ ಮನೇಲಿ ಎಷ್ಟು ಜನ ಇದ್ದೀರಿ ಅಷ್ಟು ಜನ ಯಾವುದೋ ಒಂದು ಪುಸ್ತಕ ಕುತ್ ತೊಗೊಂಡು ಓದೋಕ್ಕೆ ಶುರು ಮಾಡಿ. ಅರ್ಥ ಆಯ್ತಲ್ಲ? ಅದು ಅಡುಗೆ ಪುಸ್ತಕ ಆಗಿ ಆಗಿರಲಿ, ಒಂದು ಸೀರಿಯಲ್ ಪುಸ್ತಕ ಆಗಿರಲಿ, ನಾವೆಲ್ ಆಗಿರಲಿ, ಯಾವುದೋ ಎಜುಕೇಷನ್ ಪುಸ್ತಕ ಆಗಿರಲಿ, ಯಾವುದಾದ್ರೂ ಆಗಿರಲಿ, ಯಾವುದೋ ಪುಸ್ತಕ ಇಟ್ಕೊಂಡು ಓದೋಕ್ಕೆ ಶುರು ಮಾಡಿ ಆರರಿಂದ ಏಳು. ಆದರೆ ಮಗುಗೆ ಓದು ಅಂತ ಹೇಳಬೇಡಿ, ನಿಮ್ಮ ಪಾಡಿಗೆ ನೀವು ಓದ್ತಾ ಇರಿ ಅಷ್ಟೆ. ಸ್ವಲ್ಪ ದಿನ ಮಗು ಗಮನಿಸುತ್ತೆ, ಸ್ವಲ್ಪ ದಿನ ಖುಷಿನೂ ಆಗುತ್ತೆ, ನಮ್ಮಮ್ಮ ಏನು ಓದಬೇಡ ಅಂತ ಇದ್ದಾಳೆ ಬಿಡು ಅಂತ. ಆದರೆ ಸ್ವಲ್ಪ ದಿನ ಆದಮೇಲೆ ಸಹಜವಾದ ಕುತೂಹಲದಿಂದ ನೀವು ಓದ್ತಾ ಇದ್ದೀರಲ್ಲ, ನಿಮ್ಮ ಹತ್ರ ಬಂದು ಕುತ್ಕೊಳ್ಳುತ್ತೆ. ಆಮೇಲೆ ಅದು ಒಂದು ಪುಸ್ತಕ ತೊಗೊಂಡು ಓದೋಕ್ಕೆ ಶುರು ಮಾಡುತ್ತೆ ಅಷ್ಟೇ. ಒಂದ್ಸರಿ ಪ್ರಾಕ್ಟೀಸ್ ಶುರುವಾದ ಮೇಲೆ ನೀವು ಹೇಳೋ ಅವಶ್ಯಕತೆ ಇಲ್ಲ, ಮಗು ತನಗೆ ತಾನೇ ಓದೋಕ್ಕೆ ಶುರು ಮಾಡುತ್ತೆ ಅಷ್ಟೇ. ಆದ್ದರಿಂದ ಮಗುವನ್ನು ಓದಿಸ್ಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಅರ್ಥ, ನೀವು ಯಾವುದೋ ಪುಸ್ತಕ ತೊಗೊಂಡು ಓದೋಕ್ಕೆ ಶುರು ಮಾಡಿ. ಮಗುಗೆ ಓದು ಅಂತ ಹೇಳಬೇಡಿ, ನಿಮ್ಮ ಪಾಡ ನೀವು ಓದ್ತಾ ಇರಿ ಅಷ್ಟೇ. ಸ್ವಲ್ಪ ದಿನ ಆದಮೇಲೆ ಮಗುನೇ ಆರಾಮಾಗಿ ಬಂದು ನಿಮ್ಮ ಪಕ್ಕ ಕುತ್ಕೊಂಡು ಓದೋಕ್ಕೆ ಶುರು ಮಾಡುತ್ತೆ. ಅದು ಮಗುವನ್ನು ಓದಿಸುವಂತೆ ಹೇಳೋಕ್ಕೆ ಸರಿಯಾದ ಸಮಯ ಅಂತ ತಿಳ್ಕೊಳ್ಳಿ. ಚೆನ್ನಾಗಿದೆಯಲ್ಲ? ಇದಕ್ಕೆ ಸ್ವಲ್ಪ ಸ್ಯಾಕ್ರಿಫೈಸ್ ಬೇಕಾಗುತ್ತೆ ಅಲ್ವಾ, ನಾವು ಪೇರೆಂಟ್ಸ್ ಥರ. ಆದ್ದರಿಂದ ಆ ಸ್ಯಾಕ್ರಿಫೈಸು ನಿಜವಾಗ್ಲೂ ಅದಕ್ಕೆ ಬೆಲೆ ಇದೆ, ಅದು ವರ್ತ್ it ಅನಿಸುತ್ತೆ ನನಗೆ ಅಲ್ವಾ ಸ್ನೇಹಿತರೆ? ಅದರಿಂದ ನೆಕ್ಸ್ಟ್ ಟೈಮು ಮಗುನ ಓದಿಸ್ಬೇಕು ಅಂದರೆ ಓದು ಅಂತ ಹೇಳಬೇಡಿ, ನೀವು ಓದೋಕ್ಕೆ ಶುರು ಮಾಡಿ ಅಷ್ಟೇ ಅಲ್ವಾ? Thank you so much for listening. Thank you.